ನಗರದಲ್ಲಿ, ಮಾರ್ಕೆಟಲ್ಲಿ, ಹೂವಿನ ಮಾರ್ಕೆಟಲ್ಲಿ, ಬಸ್ ಸ್ಟಾಪಲ್ಲಿ, ಬೀದಿ ಬದಿ ಅಂಗಡಿಗಳ ಹತ್ರ ಎಲ್ಲ ಕಡೆಯೂ ಮುಖ್ಯ ರಸ್ತೆಗಳಲ್ಲಿ ಇವತ್ತು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿಯೊಬ್ಬರಿಗೂ ಪಾಂಪ್ಲೆಟ್ ಕೊಡುವಂಥದ್ದು, ಸಿಂಬಲ್ ತಿಳಿಸೋಂಥ ಕೆಲಸ ಆಯಿತು. ಹಾಗಾಗಿ ನಮ್ಮ ಪಕ್ಷದ ಮುಖಂಡರುಗಳು ನಾವೆಲ್ಲನೂ ಇವತ್ತು ಆ ಒಂದು ಸಿಂಬಲ್ನ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ಒಂದು ಪ್ರಚಾರ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕಡೆಯೂ ಕೆಲಸ ಮಾಡ್ತಾಯಿದ್ದಾರೆ ಕಾರ್ಯಕರ್ತರು, ಪ್ರತಿ ಮನೆ ಮನೆಗೂ ಹೋಗ್ತಾಯಿದ್ದಾರೆ, ಪ್ರತಿ ಮನೆ ಮನೆಗೂ ಭೇಟಿ ಕೊಟ್ಟು ಸಿಂಬಲ್ನ ತಲುಪಿಸೋಂಥ ಕೆಲಸ ಎಲ್ಲ ಕಡೆಯೂ ಚೆನ್ನಾಗಿ ನಡೀತಾ ಇದೆ.
ಈ ಬೂತ್ ಏಜೆಂಟ್ಗಳು ಇವರು ಸಭೆ ಕರೆದಿದ್ರು, ನಿಮ್ಮ ಕಡೆಯವರು ಬಂದಿಲ್ಲ ಯಾಕೆ?
ನಮ್ಮ ಬೂತ್ ಏಜೆಂಟ್ಗಳೆಲ್ಲ ಸೈನಿಕರಿದ್ದಂಗೆ, ಹಾಗಾಗಿ ನಾವೇನು ಸಭೆ ಕರೆಯೋ ಅವಶ್ಯಕತೆ ಇಲ್ಲ. ಸೂಚನೆ ಕೊಟ್ಟರೆ ಸಾಕು, ಅವರು ಎಲ್ಲ ಪ್ರತಿ ಬೂತಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ.
ಓಡಾಡ್ತಾ ಇದ್ದೀರಲ್ಲ,
ವಾತಾವರಣ ಚೆನ್ನಾಗಿದೆ, ವಾತಾವರಣ ಎಲ್ಲ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರೂ ಕೂಡ ಇವತ್ತು ಈ ಸರಿ ನಾವು ಮೈತ್ರಿ ಪಕ್ಷಕ್ಕೆ ಬೆಂಬಲವನ್ನು ನೀವು ಕೂಡ ಕೊಟ್ಟಿರೋದ್ರಿಂದ ನಾವೆಲ್ಲ ಅದೇ ಸಿಂಬಲ್ಗೆ ಮತವನ್ನು ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸು ಚೆನ್ನಾಗಿದೆ.
ಎಷ್ಟು ಓಟ್ ಅಂತರಿಂದ ನೀವು ಈ ಥರ ಬೆಂಬಲಿಸ್ತೀರ ಸರ್ ಇರೋದು?
ಕನಿಷ್ಠ 1,20,000ಕ್ಕಿಂತ ಹೆಚ್ಚು Malur ತಾಲೂಕಲ್ಲಿ JDS ಪಕ್ಷದ ಸಿಂಬಲ್ಗೆ ಮತ ಕೊಡೋಂಥ ಕೆಲಸ Malur ತಾಲೂಕು ಜನ ಮಾಡ್ತಾರೆ ಅನ್ನೋದು ವಿಶ್ವಾಸ ಇದೆ ನನಗೆ.
ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರು ಅಬ್ಬರದ ಪ್ರಚಾರ ಮಾಡ್ತಾರೆ, ನಿನ್ನೆಲ್ಲ ಟೌನಲ್ಲೆಲ್ಲ ಮಾಡಿದ್ರು.
ಎಷ್ಟೇ
ನಿಮ್ಮಲ್ಲಿ ಆ ರೀತಿ ಟೌನಲ್ಲಿ ಅಬ್ಬರದ ಪ್ರಚಾರ
ಅಲ್ಲ, ನಾವು ಕೂಡ ಅಬ್ಬರದ ಪ್ರಚಾರ, ಬೈಕ್ ರ್ಯಾಲಿ ಎಲ್ಲ ಕೂಡ ಮಾಡಿದ್ದೀವಿ, ಈಗಾಗಲೇ ಮಾಡಿದ್ದೀವಿ. ಅಬ್ಬರ ಪ್ರಚಾರಕ್ಕಿಂತ ಮುಖ್ಯವಾಗಿ ಬೂತ್ ಲೆವೆಲಲ್ಲಿ ಕೆಲಸ ಮಾಡೋಂಥದ್ದು, ಪಾಂಪ್ಲೆಟ್ಟು ಪ್ರತಿಯೊಬ್ಬರು ಮನೆಗೂ ತಲುಪಿಸ್ಬೇಕು, ಸಿಂಬಲ್ ಜನಕ್ಕೆ ತಿಳಿಸೋಂಥದ್ದು ಆಗಬೇಕು ಮುಖ್ಯವಾಗಿ. ಆ ಕೆಲಸ ನಾವು ಮಾಡ್ತಾಯಿದ್ದೀವಿ, ಬೆಂಬಲ ಕೊಟ್ಟಿದ್ದೀವಿ. ಹಾಗಾಗಿ ನಾವು ಅದನ್ನೆಲ್ಲ ಕೇರ್ ಮಾಡಿದ್ರೆ ನಮ್ಮದೇ ಪಾಂಪ್ಲೆಟ್ಟು, ನಮ್ಮದೇ ಸಾಲುಗಳು, ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ದಾರೆ. ಯಾವುದಕ್ಕೂ ಆಸೆ ಆಕಾಂಕ್ಷೆಗಳು ಏನೂ ಇಲ್ದಿರ ನಮ್ಮ ಕಾರ್ಯಕರ್ತರು ಪ್ರತಿಯೊಂದು ಬೂತಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲ, ನೀವು ಸಣ್ಣ ಪಾರ್ಟಿ ಅಂತ ದೊಡ್ಡ ನಾಯಕರು ನಿಮ್ಮ ಹತ್ರ ಬಂದು ಹೋಗ್ತಾ ಇದ್ದಾರೆ. ಸಣ್ಣ ಪಾರ್ಟಿ ಅಂತ ಏನು ನಿರ್ಲಕ್ಷ್ಯ ಮಾಡಿಲ್ಲ, ದೊಡ್ಡ ಪಾರ್ಟಿ ದೊಡ್ಡ ವ್ಯಕ್ತಿಗಳು ಬಂದು ಹೋಗ್ತಾ ಇದ್ದಾರಲ್ಲ ನಿಮ್ಮನ್ನು ಬಂದು ಗಣ್ಯಕ್ಕೆ.
ದೊಡ್ಡ ವ್ಯಕ್ತಿಗಳು ಏನಕ್ಕೆ ಬರ್ತಾರೆ ಅಂತಂದ್ರೆ ಸಣ್ಣ ಸಣ್ಣ ಓಟ್ ಕೂಡ ಬೇಕು, ಪ್ರತಿಯೊಂದು ಓಟ್ ಕೂಡ ಬೇಕು ಗೆಲ್ಲೋ ವ್ಯಕ್ತಿಗೆ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರು ಬಂದು ಬೆಂಬಲವನ್ನು ಕೋರ್ತಾ ಇದ್ದಾರೆ.
ಬೇಗ ಅಪ್ಪನ ಕರ್ಕೊಂಡ್ಬಂದ್ಬಿಡು.